ಈ ಕಾರ್ಯಕ್ರಮ ಚೈತನ್ಯ ಮಹಾಪ್ರಭುಗಳದ್ದು ವಿಶ್ವಂಭರ ಅನ್ನೋ ಪುಸ್ತಕದ ಬಿಡುಗಡೆಗೋಸ್ಕರ ನಡೆದಿದ್ದು. ಚೈತನ್ಯ ಮಹಾಪ್ರಭುಗಳು ಒಂದು ಸಾಗರ ಇದ್ದ ಹಾಗೆ. ಹಿಂದುತ್ವ ಅಂತ ಬಂದರೆ, ಕೃಷ್ಣ ಭಕ್ತಿ ಅಂದ್ರೆ ಬಂದರೆ, ಕೃಷ್ಣ ಪ್ರಜ್ಞೆ ಅಂತ ಬಂದರೆ, ಭಕ್ತಿ ಮೂಮೆಂಟ್ನ ಪಸರಿಸೋಕೆ ಶುರು ಮಾಡಿ ಅದನ್ನು ದೊಡ್ಡ ಸಾಗರವಾದಿಸಿದಂಥವ್ರು ಅವರು. ಅವರ ಜೀವನ ಚರಿತ್ರೆ ಇವತ್ತು ನನ್ನ ಕೈಲಿದೆ, ವಿಶ್ವಂಭರ ಅನ್ನೋ ಪುಸ್ತಕ. ಇದನ್ನು ಓದಿ ಭಕ್ತಿಲಿ ಮಿಂದೆದ್ದು ಇನ್ನಷ್ಟು ಅವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ. ಚೈತನ್ಯ ಮಹಾಪ್ರಭುಗಳು ಕೃಷ್ಣನ ಮರುಹುಟ್ಟು ಅಂತಾನೆ ಹೇಳ್ತಾರೆ. ಅವ್ರು ಮಾಡಿದಂತಹ ಕೆಲಸಗಳಾಗಿರ್ಬೋದು, ಅದನ್ನು ಓದ್ತಾ ಹೋದಷ್ಟು ನಮ್ಮಲ್ಲಿ ಕೃಷ್ಣ ಪ್ರಜ್ಞೆ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಇಂತಹವರ ಕತೆಗಳನ್ನ, ಅವರ ಸಾಧನೆಗಳನ್ನ ಓದ್ತಾ ಹೋದಷ್ಟು ನಮ್ಮ ಮೂಲ ಬೇರಿನ ಬಗ್ಗೆ, ನಮ್ಮ ಹಿಂದುತ್ವದ ಬಗ್ಗೆ, ನಮ್ಮ ಕೃಷ್ಣನ ಬಗ್ಗೆ ಇನ್ನಷ್ಟು ಜಾಗೃತಿ ಮೂಡ್ತಾ ಹೋಗುತ್ತೆ. ಕನ್ನಡದ ಮೂಲಕ ಇದು ಬಹಳ ದೊಡ್ಡ ಹೆಜ್ಜೆ ಇಸ್ಕಾನ್ ವತಿಯಿಂದ. ಆದ್ರಿಂದ ಎಲ್ಲರೂ ಈ ಪುಸ್ತಕನ ತಗೋಬೇಕು, ಓದಬೇಕು, ಕೃಷ್ಣ ಭಕ್ತಿಯಲ್ಲಿ ಮಿಂದೆದ್ದು ಚೈತನ್ಯ ಮಹಾಪ್ರಭುಗಳ ಬಗ್ಗೆ ಜಾಸ್ತಿ ತಿಳ್ಕೋಬೇಕು ಅಂತ ನಾನು ಕೇಳ್ಕೊತೀನಿ.